ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to the channel Bhuvi Kannada Vlogs. ಇವತ್ತಿನ ವ್ಲಾಗ್ನಲ್ಲಿ ಪರಿಮಳ ಗ್ರಂಥದ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪರಿಮಳ ಗ್ರಂಥ ಅಂದ್ರೇ ನಮ್ಮ ಸಾಕ್ಷಾತ್ ರಾಘವೇಂದ್ರ ಗುರುಗಳ ಸ್ವರೂಪ ಅಂತಲೇ ಹೇಳಬಹುದು. ಸ್ವತಃ ನಮ್ಮ ರಾಘವೇಂದ್ರ ಗುರುಗಳೇ ರಚಿಸಿರುವಂತಹ ಗ್ರಂಥ. ಈ ಪರಿಮಳ ಗ್ರಂಥ ನಮ್ಮ ರಾಯರಿಗೆ ತುಂಬ ಪ್ರಿಯವಾದ ಗ್ರಂಥವಾಗಿರುತ್ತೆ. ಈ ಪರಿಮಳ ಗ್ರಂಥ ಎಲ್ಲಿ ಸಿಗುತ್ತೆ ಅನ್ನೋದಾದರೆ ಮಂತ್ರಾಲಯದಲ್ಲಿ ರಾಯರ ಮಠದಲ್ಲಿ ಸಿಗುತ್ತೆ. ಮತ್ತು ಇನ್ನು ದೊಡ್ಡ ದೊಡ್ಡ ಬುಕ್ ಸ್ಟೋರ್ಸ್ನಲ್ಲೂ ಕೂಡ ಸಿಗುತ್ತೆ. ಇದು ನಿಮಗೆ ಕನ್ನಡದಲ್ಲೇ ಸಿಗುತ್ತೆ. ಈ ಪರಿಮಳ ಗ್ರಂಥವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಸಾಕ್ಷಾತ್ ನಮ್ಮ ರಾಯರೇ ಪರಿಮಳ ಗ್ರಂಥದ ಮೂಲಕ ಬಂದಂತೆ ಆಗುತ್ತೆ. ಇನ್ನು ಇದನ್ನು ಪಾರಾಯಣ ಮಾಡುವುದರಿಂದ ನಮ್ಮ ಕಷ್ಟಗಳೆಲ್ಲ ದೂರ ಆಗ್ತಾ ಹೋಗುತ್ತೆ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ನಾವು ಅಂದ್ಕೊಂಡಿರುವಂತಹ ಕೆಲಸ ಆಗಬೇಕು ಅಂತ ಸಂಕಲ್ಪ ಮಾಡಿ ಪಾರಾಯಣ ಮಾಡುವುದರಿಂದ ಖಂಡಿತ ಆ ಕೆಲಸ ಈಡೇರುತ್ತೆ. ಈ ಪರಿಮಳ ಗ್ರಂಥವನ್ನು ಪಾರಾಯಣ ಮಾಡುವಾಗ ಮಡಿಯಿಂದ ಸ್ನಾನ ಮಾಡಿ ರಾಯರಿಗೆ ಪೂಜೆ ಮಾಡಿ ಶ್ರದ್ಧೆ ಭಕ್ತಿ ನಂಬಿಕೆಯಿಂದ ತಪ್ಪಿಲ್ಲದ ಹಾಗೆ ಪಾರಾಯಣ ಮಾಡಬೇಕು. ಇದನ್ನು ಬೆಳಗ್ಗೆ ಸಂಜೆ ಎರಡು ಹೊತ್ತು ಕೂಡ ನೀವು ಪಾರಾಯಣ ಮಾಡಬಹುದು. ಆದರೆ ಸಂಜೆ ನೀವು ಮತ್ತೆ ಪರಿಮಳ ಗ್ರಂಥವನ್ನು ಪಾರಾಯಣ ಮಾಡ್ತೀವಿ ಅನ್ನೋದಾದರೆ ಮಡಿಯಿಂದ ಸ್ನಾನ ಮಾಡಿ ಪಾರಾಯಣ ಮಾಡಬೇಕು. ಯಾಕಂದರೆ ಹೊರ್ಗಡೆ ಎಲ್ಲ ಓಡಾಡಿ ಬಂದಿರ್ತೀವಿ, ಆದ್ದರಿಂದ. ಇನ್ನು ಪರಿಮಳ ಗ್ರಂಥವನ್ನು ಪಾರಾಯಣ ಮಾಡುವಾಗ ಯಾವುದೇ ರೀತಿ ನಾವು ನಾನ್ ವೆಜ್ನ ಉಪಯೋಗಿಸಬಾರದು. ಈ ಗ್ರಂಥವನ್ನು ಪಾರಾಯಣ ಮಾಡುವುದರಿಂದ ನಮ್ಮ ರಾಯರು ಕನಸಿನಲ್ಲಿ ಬಂದು ಸೂಚನೆ ಕೊಡ್ತಾರೆ, ಅಥವಾ ಯಾವುದಾದರೂ ರೂಪದಲ್ಲಾದರೂ ಸರಿ ಬಂದು ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಆಗೋ ಹಾಗೆ ಮಾಡ್ತಾರೆ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.